prabhas ಮತ್ತೆ ರಾಜಮೌಳಿ ಆಕ್ಷನ್ ಕಟ್. ಹೇಗಿರಲಿದೆ ರಾಜಮೌಳಿ prabhas ನಾಲ್ಕನೇ ಸಿನಿಮಾ? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಅಂದ್ರೆ ಜನವರಿ ಎರಡಕ್ಕೆ ಇಂಡಿಯನ್ ಸ್ಟೀಲ್ ಬರ್ಗ್ ಅಂತಾನೆ ಫೇಮಸ್ ಆಗಿರೋ ಸ್ಟಾರ್ ಡೈರೆಕ್ಟರ್ ರಾಜಮೌಳಿ ಅವರ ಬಹು ನಿರೀಕ್ಷಿತ S S M B twenty nine cinema ಸೆಟ್ಟೇರಿದೆ. ಇದೇ ತಿಂಗಳ ಕೊನೆಯಲ್ಲಿ ಪ್ರಿನ್ಸ್ ಮಹೇಶ್ ಬಾಬು ಹಾಗೂ ರಾಜಮೌಳಿಯ ಸಿನಿಮಾದ ಶೂಟಿಂಗ್ ಕಿಕ್ ಸ್ಟಾರ್ಟ್ ಆಗೋದು ಕೂಡ ಪಕ್ಕಾ ಆಗಿದೆ. ಇದು ಹಾಲಿವುಡ್ನ ಇಂಡಿಯಾನಾ ಜೋನ್ಸ್ ಶೈಲಿಯ ಸಿನಿಮಾವಾಗಿರಲಿದ್ದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತೆರೆಗೆ ಬರಲಿದೆ ಎನ್ನಲಾಗ್ತಿದೆ. ಅಲ್ಲಿಗೆ ಮೂರು ವರ್ಷ ಮಹೇಶ್ ಬಾಬು ಹಾಗೂ ರಾಜಮೌಳಿ ಇಬ್ರು ಕೂಡ ಹೆಸರಿಡದ ಆ S S M B twenty nine ಸಿನಿಮಾದಲ್ಲಿ ಲಾಕ್ ಆಗಿರ್ತಾರೆ. ಇನ್ನು ಇದರ ಮಧ್ಯೆ ಕೇಳಿ ಬರ್ತಾ ಇರೋ ಹೊಸ ಹೊಸ ಸುದ್ದಿ ಏನಪ್ಪಾ ಅಂದ್ರೆ, ರಾಜಮೌಳಿ ಅವರು ಒನ್ಸ್ ಅಗೇನ್ ಬಾಹುಬಲಿ prabhas ಅವರ ಜೊತೆ ಸಿನಿಮಾ ಮಾಡ್ತಾರಂತೆ. ಹೌದು, ಇದು ಅಕ್ಷರಶಃ ನಿಜ. ಛತ್ರಪತಿ ಸಿನಿಮಾದ ಮೂಲಕ prabhas ಮಾಸ್ ಇಮೇಜ್ ಅನ್ನ ನೀಡಿದಂತಹ ರಾಜಮೌಳಿ ಬಾಹುಬಲಿ ಒಂದು ಹಾಗೂ ಬಾಹುಬಲಿ ಎರಡು ಸಿನಿಮಾದ ಮೂಲಕ ಅವರ ಸ್ಟಾರ್ಡಮ್ ಅನ್ನ ಕೂಡ ಹೆಚ್ಚಿಗೆ ಮಾಡಿದ್ರು. ಪ್ಯಾನ್ ಇಂಡಿಯಾ ಸ್ಟಾರ್ ಬಿರುದು ಪಡೆದ prabhas ಬಾಹುಬಲಿ ನಂತರ ಎಲ್ಲವೂ ಬಿಗ್ ಬಜೆಟ್ ಪ್ಯಾನ್ ಇಂಡಿಯಾ ಸಿನಿಮಾಗಳೇ ಹುಡುಕಿ ಬಂದ್ವು. ಆರಂಭದಲ್ಲಿ ಹ್ಯಾಟ್ರಿಕ್ ಸೋಲು ಕಂಡ್ರು ಕೂಡ ಮತ್ತೆ ಗೆಲುವಿನ ಲಯ ಕಂಡುಕೊಂಡವರು prabhas. ಕಲ್ಕಿ ಸಿನಿಮಾದ ಮೂಲಕ ಭರ್ಜರಿ ಕಮ್ ಬ್ಯಾಕ್ ಮಾಡಿರೋ prabhas ರಾಜಮೌಳಿ ಅವರ ಜೊತೆ ಒಂದೊಳ್ಳೆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿದೆ. ಹಾಗಾಗಿ ಇವರಿಬ್ಬರ ಸ್ನೇಹ ಬಾಂಧವ್ಯಕ್ಕೆ ನಾಲ್ಕನೇ ಸಿನಿಮಾ ಸಾಕ್ಷಿ ಆಗಲಿದೆ ಅನ್ನೋದು ಸದ್ಯದ ಟಾಕ್ ಆಗಿದೆ. ಇನ್ನು prabhas ಹಾಗೂ ರಾಜಮೌಳಿ ಅವರ ಬಾಹುಬಲಿ ಸಿನಿಮಾ ನೋಡಿ ಎಲ್ರೂ ಕೂಡ ನಿಬ್ಬೆರಗಾಗಿದ್ರು. ಮನರಂಜನೆಯ ಮಹಾ ಹೊಳೆಯನ್ನೇ ಹರಿಸಿದ ಇವರುಗಳು ಈಗ ಮಗದೊಮ್ಮೆ ಒಂದೊಳ್ಳೆ ಸಿನಿಮಾ ಮಾಡೋಕೆ ಒಂದಾಗ್ತಿರೋದು ಭಾರತೀಯ ಚಿತ್ರರಂಗದಲ್ಲಿ ಹೊಸ ಅಲೆಯನ್ನೇ ಎಬ್ಬಿಸಿದೆ. ಈ ಕಾಂಬೋ ಮತ್ತೆ ರಿಯೂನಿಯನ್ ಆಗ್ತಿದೆ ಅನ್ನೋದೇ ಸಿಕ್ಕಾಪಟ್ಟೆ ಸಂಚಲನ ಮೂಡಿಸುವಂತಾಗಿದೆ. ಇಂಡಿಯನ್ ಸ್ಟೀಲ್ ಬರ್ಗ್ ಅಂತಲೇ ಕರೆಸಿಕೊಳ್ಳೋ ರಾಜಮೌಳಿ ಹಾಗೂ prabhas ಅವರ ಸಿನಿಮಾ ಹೇಗಿರಲಿದೆ ಅನ್ನೋದ್ರ ಲೆಕ್ಕಾಚಾರಗಳು ಕೂಡ ತುಂಬಾ ಜೋರಾಗಿನೇ ನಡೀತಾ ಇದೆ. ಆದ್ರೆ ಬಾಹುಬಲಿ ಕಾಂಬೋನ ಈ ಸಿನಿಮಾ ಸೆಟ್ ಇರೋದು ಈಗ ರಾಜಮೌಳಿ ಅವರು ಮಾಡ್ತಾ ಇರೋ S S M B twenty nine cinema ಮುಗಿದ ಮೇಲೇನೆ. ಅಲ್ಲಿಗೆ ಇನ್ನು ಕನಿಷ್ಠ ಮೂರು ವರ್ಷ ಆದ್ರೂ prabhas ಹಾಗೆ ರಾಜಮೌಳಿ ಅವರ ಸಿನಿಮಾವನ್ನ ನೋಡೋಕೆ ಪ್ರೇಕ್ಷಕರು ಕಾಯಲೇಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.